ಹೇಳಪ್ಪ ಸ್ವಾಮಿ ಯಾವಾಗಲೂ ಕೂಡ ನಮ್ಮ ಸರ್ವನಾಶ ಮಾಡೋಕ್ಕೇ ಅವ್ರದ್ದು ಪ್ರತಿಯೊಂದು ದಿನವೂ ಅವ್ರ ರಾಜಕಾರಣ ಮಲಗಿದ್ದು ಎದ್ದಬೇಕಾದ್ರೆ ಆ ಒಳ್ಳೇದು ಮಾಡಿದ್ರು ಅವ್ರು ಬರೀ ಇದನ್ನು ಸರ್ವನಾಶ ಮಾಡದೆ ಅವರು ಬಯಸ್ಕೊಂಡು ಬಂದಿದ್ದಾರೆ ನಮಗೆಲ್ಲ ಗೊತ್ತಿದೆ ಅವ್ರದ್ದು ನಡೆ ಹೆಜ್ಜೆ ಭಾವನೆ ಚಿಂತನೆ ಆಚಾರ ವಿಚಾರ ಎಲ್ಲ ಕೂಡ ನಮಗೆ ಅರಿವಿದೆ ಅಂತ ಆಯ್ತಾ ನಾವೇನು ರಾಮನಗರ ಟಚ್ ಮಾಡ್ತಾ ಇಲ್ಲ ಇವರು ಬಂದು ರಾಮನಗರಕ್ಕೆ ಇವರು ಬಂದು ರಾಮನಗರಕ್ಕೆ ಅಕ್ರಮ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ ರಾಜಕೀಯವಾಗಿ ಅದಕ್ಕೆ ಅವಕಾಶ ಇದೆ ಇದು ನಮ್ಮ ಜಿಲ್ಲೆ ರಾಮನಗರ ತಾಲೂಕವರು ನಮ್ಮವರು ನಮ್ಮೂರು ನಮ್ಮವರು ಕನಕಪುರದವರು ನಮ್ಮೂರು ಕನಕುರದವರು ನಮ್ಮೂರು ಮಾಗಡಿ ನಮ್ಮದು ಬೆಂಗಳೂರು ರಾಮನಗರ ಅಲ್ಲ ನಮ್ಮದು ಬೆಂಗಳೂರು ಈ ಬೆಂಗಳೂರು ಕೆಂಗಲ್ ಅನುಮಂತಯ ಕಟ್ಟಿದಾಗ ಈ ವಿಧಾನಸೌಧ ಕಟ್ಟಿದ್ದು ಬೆಂಗಳೂರಿನಲ್ಲಿ ರಾಮಕೃಷ್ಣಗಡೆ ಬಂದಿದ್ದು ಬೆಂಗಳೂರಲ್ಲಿ ದೇವೇಗೌಡರು ಬಂದಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ ಕುಮಾರಸ್ವಾಮಿ ಬಂದಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ ಅಂತ ಆಯಿತಾ ಅವತ್ತು ನಾವು ಸಲಹೆ ಕೊಟ್ಟಿದ್ದವು ಹೆಸರು ಇಟ್ಕೊಂಡು ತಪ್ಪು ಅಂತ ಅವ್ರದ್ದು ವಿಚಾರಕ್ಕೆ ನಾನೇನು ತಪ್ಪಲ್ಲ ಇವತ್ತು ಬೆಂಗಳೂರು ವಿಶ್ವಮಟ್ಟದ್ದು ಆ ಹೆಸರನ್ನು ಯಾಕೆ ನಾವು ಇಟ್ಟು ಹಾಳು ಮಾಡ್ಕೋಬೇಕು ನಮ್ಮ ಪೂರ್ವಜೀರು ಇಟ್ಟಂಥ ಹೆಸರನ್ನ ನಮಗೆ ಬೆಂಗಳೂರು ಜಿಲ್ಲೆಯ ನಾವೇ ಯಾಕೆ ಹಾಳು ಮಾಡ್ಕೊಳ್ಬೇಕು ರಾಮನಗರ ಜಿಲ್ಲೆನೆ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಇರ್ತದೆ ಅಂತ ಆಯ್ತಾ ನಮ್ಮ ಜನಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡಬೇಕು ಹೊಸ ಆಲೋಚನೆ ಒಳ್ಳೆ ವಿಚಾರಗಳು ಅಭಿವೃದ್ಧಿ ಇವೆಲ್ಲ ಕೂಡ ನಾವು ಮುಂದಿನ ಜನರೇಷನ್ ಬಗ್ಗೆ ನಾವು ಆಲೋಚನೆ ಮಾಡ್ತಾ ಇದ್ವಿ ಅವ್ರ ಅಣೇಲು ಬರ್ದಿಲ್ಲ ಅವ್ರ ಅಣೇಲು ಬರೆದಿಲ್ಲ ಅದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರ್ತದೆ ನೀವು ಬರ್ಕೊಳ್ಳಿ ದಾಖಲೆ ಇರ್ತದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ